ಒಬ್ಬ ವೃತ್ತಿಪರ ಕ್ರಿಮಿನಲ್ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಕಾಪಾಡೋದಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಅವರು ಮಾಡಿರುವಂತಹ ಅಪರಾಧ ದೇಶದ್ರೋಹದಂತಹ ಅಪರಾಧ. ಯು ಎ ಪಿ I case ಹಾಕ್ಬೋದು ಅವ್ರ ಮೇಲೆ. ಅಷ್ಟು ಅನಾರೋಗ್ಯ ಇದ್ರೆ, ಜೈಲಲ್ಲೇ ಸತ್ತೋಗ್ಬಿಡ್ತೀವಿ ಅನ್ನೋ ಭಯ ಇದ್ದಿದ್ರೆ, ಮರ್ಯಾದೆ ಇದ್ರೆ, ಮಾನದ ಮಾನವಂತನಾಗಿದ್ರೆ ತಾನು ಏನು ಮಾತಾಡ್ತೀನಿ ಅನ್ನೋ ಪ್ರಜ್ಞೆಯನ್ನು ಇಟ್ಕೊಂಡು ಮನೇಲಿರ್ಬೇಕು ಕಲ್ಲಡ್ಕ ಪ್ರಭಾಕರ್ ಭಟ್. ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಅರೆಸ್ಟ್ ಮಾಡ್ಬಿಟ್ರೆ ಇಲ್ಲಿ ಕೋಮುಗಲಭೆ ಆಗ್ಬಿಡುತ್ತೆ, ಮುಸಲ್ಮಾನರ ಮೇಲೆ ದಾಳಿ ಆಗ್ಬಿಡುತ್ತೆ ಅಂತೆಲ್ಲ ಅನ್ಕೊಂಡ್ರೆ ಅದು ಸರ್ಕಾರದ ಅಸಹಾಯಕತೆ, ಸರ್ಕಾರದ ರಣಹೇಡಿತನ. ನೀವು ಸರ್ಕಾರವನ್ನ ನಡೆಸೋದಕ್ಕೆ ನಾಲಾಯಕಗಳಿದ್ದೀರಿ ಅಂತ ಅರ್ಥ. ಈಶ್ವರಪ್ಪ ಇಡೀ ಕರ್ನಾಟಕದ ಎಲ್ಲ ಮಸೀದಿಗಳನ್ನ ನಾವು ಧ್ವಂಸ ಮಾಡ್ತೀವಿ ಅಂತ ಹೇಳಿಕೆ ಕೊಡ್ತಾ ಇದ್ದಾನೆ, ಅಯೋಗ್ಯ. ಆತನ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ತಾಕತ್ತಿಲ್ಲ. ಇವರಂತ ರಣಹೇಡಿಗಳು ಇನ್ಯಾರಿದ್ದಾರೆ ಅಂತ. ಆರ್ ಎಸ್ ಎಸ್ ನ ಒಂದು ಅವಿಭಾಜ್ಯ ಅಂಗ BJP ಅಂತ ನಾವೇನ್ ಹೇಳ್ತಾ ಇದ್ವಿ, ಅದೇ ರೀತಿ ಆರ್ ಎಸ್ ಎಸ್ ನ ಅವಿಭಾಜ್ಯ ಅಂಗ Congress ಕೂಡ. ಕಲ್ಲಡ್ಕ ಪ್ರಭಾಕರ್ ಭಟ್ ಪ್ರಕರಣದಲ್ಲಿ ಸರ್ಕಾರ ನಡ್ಕೊಂಡಿರುವಂತಹ ರೀತಿ ಏನಿದೆಯಲ್ಲ, ಇದು ಆಕ್ಷೇಪಾರ್ಹ. ಒಂದು ಮೊದಲನೇದಾಗಿ ಮಂಡ್ಯದಲ್ಲಿ ಪ್ರಕರಣ ನಡೆದಿರುವಂಥದ್ದು, ಮಂಡ್ಯದ ಪೊಲೀಸ್ ಠಾಣೆಯಲ್ಲಿ ಅದು ಎಫ್ ಐ ಆರ್ ಆಗಿರುವಂಥದ್ದು. ಮತ್ತು ಮಂಡ್ಯ ಕೋರ್ಟ್ನಲ್ಲಿ ಬೇಲ್ ಅಪ್ಲಿಕೇಶನನ್ನು ಕಲ್ಲಡ್ಕ ಪ್ರಭಾಕರ್ ಭಟ್ ಪರವಾದಂತಹ ವಕೀಲರು ಹಾಕಿರುವಾಗ ಸರ್ಕಾರಿ ವಕೀಲರು ಅದಕ್ಕೆ ಒಂದು ಅಬ್ಜೆಕ್ಷನನ್ನು ಫೈಲ್ ಮಾಡಬೇಕಿತ್ತು. ಈ ಅಬ್ಜೆಕ್ಷನ್ ಮಾಡೋದಕ್ಕೆ ಮುಂಚೆ ಕ್ರೈಮ್ ಕೀ ಅಂತಿರುತ್ತೆ, ಕ್ರೈಮ್ ಕೀನ ಕಾಲ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಆದರೆ ಸರ್ಕಾರಿ ವಕೀಲರು ಏನು ಮಾಡಿದ್ದಾರೆ ಅಂತಂದರೆ, ಬರವಣಿಗೆಯಿಂದ ಯಾವುದೇ ಅಬ್ಜೆಕ್ಷನ್ನ ಫೈಲ್ ಮಾಡಿಲ್ಲ, ಬೈ ಓರಲಿ ಮಾತಿನ ಮೂಲಕ ಅಬ್ಜೆಕ್ಷನನ್ನು ಅಲ್ಲಿ ಪ್ರಸ್ತುತಪಡಿಸಿದ್ದಾರೆ ಕೋರ್ಟ್ ಮುಂದೆ. ಈಗ ಮಾಡಿದಾಗ ಏನಾಗುತ್ತೆ, ಜನಸಾಮಾನ್ಯರಿಗೆ ಇದು ಗೊತ್ತಾಗೋದಿಲ್ಲ. ಇದು ಮಾಡಿದಾಗ ಏನಾಗುತ್ತೆ, ಬೇಲ್ ಅಪ್ಲಿಕೇಶನ್ನ ಮೂವ್ ಮಾಡೋದಕ್ಕೆ ಒಂದು ದಾರಿ ತೆರ್ಕೊಳ್ಳುತ್ತೆ. ಯಾವಾಗ ಸರ್ಕಾರಿ ವಕೀಲರು ಅಬ್ಜೆಕ್ಷನ್ನ ಫೈಲ್ ಮಾಡೋದು ಲೇಟ್ ಆಗುತ್ತೆ, ಬರವಣಿಗೆಯಲ್ಲಿ ಹಾಕಬೇಕು ಅಂತಂದರೆ ಕ್ರೈಮ್ ಕೀ ತೋರಿಸ್ಕೊಂಡು ಏನದು ಸೆಕ್ಷನ್ಸ್ ಎಲ್ಲ ನೋಡಿ ಅದ್ರ ಮೇಲೆ ಬರವಣಿಗೆ ಹಾಕೋದಕ್ಕೆ ಒಂದು ನಾಲ್ಕೈದು ದಿವಸ ಟೈಮ್ ಸಿಗುತ್ತೆ. ಆ ಟೈಮ್ ಸಿಗಬೇಕು ಅಂತಂದರೆ ಪ್ರಭಾಕರ್ ಭಟ್ರಿಗೆ ಆಗ ಬೇಲ್ ಸಿಗೋದಿಲ್ಲ, ಡಿಲೇ ಆಗುತ್ತೆ. ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಚಾನ್ಸಸ್ ಕೂಡ ಸಿಗುತ್ತೆ ನಮಗೆ. ಆದರೆ ಸರ್ಕಾರದವರು ಪ್ರಭಾಕರ್ ಭಟ್ರನ್ನ ರಕ್ಷಣೆ ಮಾಡೋ ಉದ್ದೇಶದಿಂದಲೇ, ಉದ್ದೇಶಪೂರ್ವಕವಾಗಿಯೇ ಮುಸಲ್ಮಾನ ಹೆಣ್ಮಕ್ಳಿಗೆ ಅಷ್ಟು ಅವಮಾನ ಮಾಡಿದಂಥ ಒಬ್ಬ ಕ್ರಿಮಿನಲ್, ವೃತ್ತಿಪರ ಕ್ರಿಮಿನಲ್ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಈ ಸರ್ಕಾರ ವಕೀಲರ ಮೂಲಕ, ಮಾತಿನ ಮೂಲಕ ಅಬ್ಜೆಕ್ಷನ್ ಸಲ್ಲಿಸೋದ್ರ ಮೂಲಕ ಆ ಟೈಮ್ ಏನಿದೆಯಲ್ಲ ಅದನ್ನ ನಾಶ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಬೇಲ್ ಸಿಗೋ ಥರದ್ದು ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಸರ್ಕಾರ ನಂದೇನು ತಪ್ಪಿಲ್ಲ, ಅಲ್ಲಿ ಮಂಡ್ಯದಲ್ಲಿ ಮಧ್ಯಂತರ ಜಾಮೀನು ಸಿಕ್ಬಿಟ್ಟಿತ್ತು, ಹಾಗಾಗಿ ಹೈಕೋರ್ಟ್ನಲ್ಲಿ ನಾವು ಅವ್ರನ್ನ ಬಂಧಿಸೋದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದೀವಿ ಅಂತ. ಇದು ಸುಳ್ಳು ಮತ್ತೆ ಉದ್ದೇಶಪೂರ್ವಕ ಮಾಡಿರುವಂತಹ ಕೃತ್ಯ. ಒಬ್ಬ ವೃತ್ತಿಪರ ಕ್ರಿಮಿನಲ್ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಕಾಪಾಡೋದಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಇನ್ನು ಹೈಕೋರ್ಟಲ್ಲಿ ಏನು ಕೇಸ್ ನಡೆಯುವಂಥ ಸಂದರ್ಭದಲ್ಲಿ ದೂರುದಾರ ನಜ್ಮಾ ನಜೀರ್ ಏನಿದ್ದಾರೆ ಅವರ ಪರವಾಗಿ the famous lawyer, criminal lawyer advocate Balan ಅವರು ಬಾಲನ್ ಅವರು ವಾದ ಮಂಡಿಸ್ತಾ ಇರುವಾಗ ಅಗತ್ಯವೇ ಇಲ್ಲ, ಅನಗತ್ಯವಾಗಿ ಸರ್ಕಾರಿ ವಕೀಲರು ಜಗದೀಶ್ ಅವರು ಇಂಟರ್ಫೇರ್ ಆಗ್ತಾರೆ. ಇಂಟರ್ಫೇರ್ ಆಗಿ ಮಂಡ್ಯದ ಏನೋ ಬೇಲ್ನ ಪ್ರಕರಣ ಇದೆ ಅದನ್ನು ಪ್ರಸ್ತುತಪಡಿಸ್ತಾರೆ. ಅದನ್ನು ಹೇಳುವಂಥ ಅಗತ್ಯವೂ ಇಲ್ಲ, ಅಂತ ಸಂದರ್ಭವೂ ಅಲ್ಲಿ ಬರೋದಿಲ್ಲ. ಅದನ್ನು ಹೇಳಿ ನಮಗೆ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಂಧಿಸುವಂತಹ ಯಾವ ಇದು ಇಲ್ಲ, ನಮಗೆ ಮನಸ್ಥಿತಿ ಇಲ್ಲ, ನಮ್ಗೆ ಅದರಲ್ಲಿ ನಮಗೇನು ಆಸಕ್ತಿನೂ ಇಲ್ಲ. ಆದರೆ ಜನರಿಗೆ ನ್ಯಾಯ ಕೊಡ್ತೀವಿ, ನಾವು ತನಿಖೆಯನ್ನು ಮಾಡ್ತೀವಿ ಅಂತ. ಅವರು ಮಾಡಿರುವಂಥ ಅಪರಾಧ ದೇಶದ್ರೋಹದಂಥ ಅಪರಾಧ. U A P A case ಹಾಕ್ಬೋದು ಅವ್ರ ಮೇಲೆ. ಮತ್ತು ನನಗೆ ಎಂಬತ್ತೆರಡು ವರ್ಷ ಆಗಿದೆ, ನನಗೆ ಹಾರ್ಟ್ ಸಮಸ್ಯೆ ಇದೆ, ಈಗಾಗಲೇ ಒಂದ್ಸರಿ ಅಟ್ಯಾಕ್ ಆಗಿದೆ, ಅರೆಸ್ಟ್ ಮಾಡಿಸಿದ್ರೆ ಜೈಲಲ್ಲಿ ಸತ್ತೋಗುವಂಥ ಚಾನ್ಸ್ ಇದೆ ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅಷ್ಟು ಅನಾರೋಗ್ಯ ಇದ್ದರೆ, ಜೈಲಲ್ಲೇ ಸತ್ತೋಗ್ಬಿಡ್ತೀವಿ ಅನ್ನೋ ಭಯ ಇದ್ದಿದ್ರೆ, ಮರ್ಯಾದೆ ಇದ್ದರೆ, ಮಾನದ ಮಾನವಂತನಾಗಿದ್ದರೆ ತಾನೇನು ಮಾತಾಡ್ತೀನಿ ಅನ್ನೋ ಪ್ರಜ್ಞೆಯನ್ನು ಇಟ್ಕೊಂಡು ಮನೇಲಿರಬೇಕು ಕಲ್ಲಡ್ಕ ಪ್ರಭಾಕರ್ ಭಟ್. ಈ ರೀತಿ ಫೀಲ್ಡಿಗೆ ಬಂದು ಹೆಣ್ಮಕ್ಳನ್ನ ಅವಮಾನ ಮಾಡುವಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ. ಈ ಸರ್ಕಾರ ಅವ್ರ ವಿರುದ್ಧ ಕ್ರಮ ತಗೊಳ್ತಾ ಇಲ್ಲ ಅಂತಂದರೆ ಆರ್ ಎಸ್ ಎಸ್ನ ಒಂದು ಅವಿಭಾಜ್ಯ ಅಂಗ BJP ಅಂತ ನಾವೇನು ಹೇಳ್ತಾ ಇದ್ವಿ, ಅದೇ ರೀತಿ ಆರ್ ಎಸ್ ಎಸ್ನ ಅವಿಭಾಜ್ಯ ಅಂಗ Congress ಕೂಡ. Congress ಮತ್ತು BJP ಎರಡೂ ಕೂಡ ಒಂದೇ ಘಟಸರ್ಪದ ಮರಿಗಳು ಅಂತ ನಾನು ಪದೇ ಪದೇ ನೂರು ಸಾರಿ ಹೇಳ್ತಾನೆ ಇದ್ದೀನಿ. ಮತ್ತು ನಾನೆಲ್ಲ ಇಡೀ ಕರ್ನಾಟಕದ ಗೌರವಾನ್ವಿತ ಪ್ರಜೆಗಳಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಈ ಸಂದರ್ಭದಲ್ಲಿ ಸರ್ಕಾರದ ಒಂದು ಈ ಅಕ್ಷಮ್ಯ ಅಪರಾಧವನ್ನು ಕ್ಷಮಿಸಬಾರ್ದು ಮತ್ತು ಅವ್ರನ್ನ ಪ್ರಶ್ನೆ ಮಾಡಬೇಕು. ನಾವು ಒಂದು ವೇಳೆ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಅರೆಸ್ಟ್ ಮಾಡಿಬಿಟ್ರೆ ಇಲ್ಲಿ ಕೋಮುಗಲಭೆ ಆಗ್ಬಿಡುತ್ತೆ, ಮುಸಲ್ಮಾನರ ಮೇಲೆ ದಾಳಿ ಆಗಿಬಿಡುತ್ತೆ ಅಂತೆಲ್ಲ ಅನ್ಕೊಂಡ್ರೆ ಅದು ಸರ್ಕಾರದ ಅಸಹಾಯಕತೆ, ಸರ್ಕಾರದ ರಣಹೇಡಿತನ. ಒಬ್ಬ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಅರೆಸ್ಟ್ ಮಾಡಿದ್ರೆ ಇಲ್ಲಿ ದುಂಬಿ ಆಗುತ್ತೆ ಅನ್ನೋದಾದ್ರೆ ನೀವು ಸರ್ಕಾರವನ್ನು ನಡೆಸೋದಕ್ಕೆ ನಾಲಾಯಕಗಳಿದ್ದೀರಿ ಅಂತ ಅರ್ಥ. ಬಾಬಾ ಬುಡನ್ಗಿರಿ ಕೇಸ್ನಲ್ಲಿ ಅಲ್ಲಿ ಯಾರು ಕೋಮುಗಲಭೆಯನ್ನು ಹಚ್ತಾ ಇದ್ದಾರೆ ಅವ್ರನ್ನ ಮುಟ್ಟೋದಕ್ಕೆ ಅವರಿಗೆ ಧೈರ್ಯ ಇಲ್ಲ. ಹಾಗೆ ಈಶ್ವರಪ್ಪ ಇಡೀ ಕರ್ನಾಟಕದ ಎಲ್ಲ ಮಸೀದಿಗಳನ್ನ ನಾವು ಧ್ವಂಸ ಮಾಡ್ತೀವಿ ಅಂತ ಹೇಳಿಕೆ ಕೊಡ್ತಾ ಇದ್ದಾನೆ, ಅಯೋಗ್ಯ, ಆತನ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ತಾಕತ್ತಿಲ್ಲ. ಈಶ್ವರಪ್ಪನ ಬಂಧಿಸಿದ್ರೆ ಗಲಭೆ ಆಗುತ್ತೆ, ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಂಧಿಸಿದ್ರೆ ಗಲಭೆ ಆಗುತ್ತೆ, ಸಿ ಟಿ ರವಿನ ಬಂಧಿಸಿದ್ರೆ ಗಲಭೆ ಆಗುತ್ತೆ. ಒಬ್ಬ ಸಾರಾಯಿ ಕಳ್ಳಬಟ್ಟಿ ಸಾರಾಯಿ ವ್ಯಾಪಾರಿ ಆ ಶ್ರೀಕಾಂತ್ ಪೂಜಾರಿ ಅವನ್ನ ಬಂಧಿಸಿದ್ರೆ ಕ್ಷಮೆ ಕೇಳುತ್ತೆ. ಕೊನೆಗೆ ಒಬ್ಬ ಪಿಕ್ ಪ್ಯಾಕೆಟ್ ಅನ್ನು ಬಂಧಿಸಿದ್ರು ಕೂಡ ಗಲಭೆ ಆಗುತ್ತೆ, ಅವನ್ನ ಅರೆಸ್ಟ್ ಮಾಡಲ್ಲ ಅನ್ನೋ ಮಟ್ಟಕ್ಕೆ ಇವರು ಬಂದು ನಿಂತ್ಕೊಂಡ್ರೆ ಇವರಂತ ರಣಹೇಡಿಗಳು ಇನ್ಯಾರಿದ್ದಾರೆ ಅಂತ. ಇಲ್ಲಿ ಪ್ರಜಾಪ್ರಭುತ್ವ ದೇಶ ಇದು, ಇಲ್ಲಿ ನಾಗರಿಕ ಹಕ್ಕುಗಳಿದಾವೆ. ಮತ್ತೆ ಯಾರಾದರೂ ಕೂಡ ಕ್ರಿಮಿನಲ್ ಚಟುವಟಿಕೆಗಳನ್ನ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಅನ್ನೋದಿದೆ. ಆತನ ಬಂಧಿಸಿದ್ರೆ ಹಂಗಾಗತ್ತೆ, ಇವತ್ತನ ಬಂಧಿಸಿದ್ರೆ ಹಿಂಗಾಗತ್ತೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ. ಇಲ್ಲಿ ಇಂದಿರಾ ಗಾಂಧಿ ಅಂತಹ ಒಬ್ಬ ಉಕ್ಕಿನ ಮಹಿಳೆಯನ್ನೇ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಂತಹ ದೇಶ ಇದು. ಯಾವ ದುಂಬಿ ಗಲಾಟೆಗಳು ಏನಾಗೋದಿಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಅರೆಸ್ಟ್ ಮಾಡಿ ಕಳಿಸಿದ್ರೆ ಆತನ ನಂತರ ಇರುವಂತಹ ಚಿಕ್ಕ ಚಿಕ್ಕ ಮರಿ ಪುಡಾರಿ ರೌಡಿಗಳಿದಾರಲ್ಲ, ಚಿಕ್ಕ ಚಿಕ್ಕ ಕ್ರಿಮಿನಲ್ಗಳಿದಾರಲ್ಲ, ಕೋಮುಗಲಭೆಯನ್ನು ಸೃಷ್ಟಿ ಮಾಡುವಂತಹ ಕೆಲವು ಹುಳಗಳಿದಾವಲ್ಲ, ಅವೆಲ್ಲವೂ ಬಿಲ ಸೇರ್ಕೊಳ್ತಾ ಇದ್ವು. ಯಾವಾಗ ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ನೀವು ಅವಕಾಶ ಮಾಡಿಕೊಟ್ರಿ, ಆ ಕ್ರಿಮಿಗಳೆಲ್ಲ ಈಗ ಹೊರಗಡೆ ಬರುವಂತಹ ಸಾಧ್ಯತೆ ಇದೆ. ಇದರಿಂದ ನಾಗರಿಕ ಸಮಾಜಕ್ಕೆ ಅಪಾಯ ಇದೆ. ಮುಸಲ್ಮಾನರಿಗೆ ದಾಳಿ ಆಗುತ್ತೆ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಂಧಿಸಿದ್ರೆ ಅಂದ್ರೆ. ಹಾಗಾದ್ರೆ ನಾಳೆ ದಿನ ರೇಪಿಸ್ಟ್ಗಳನ್ನ, ರೌಡಿಗಳನ್ನ, ಕೊಲೆಗಡಕರನ್ನ ಇವರೆಲ್ಲರೂ ಕೂಡ ಯಾರ ಮೇಲೂ ದಾಳಿ ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಬಂದು ವಾಪಸ್ ಬಂದು ಹೊಡಿತಾರೆ, ಅವ್ರನ್ನ ಜೈಲ್ಗೆ ಹಾಕ್ಸಿದ್ರೆ ಬಂದು ರಿವೆಂಜ್ ತಗೊಂತಾರೆ. ಹಾಗಾದ್ರೆ ಯಾರ ಮೇಲೂ ತಗೋಬೇಡಿ. ಇದನ್ನೊಂದು ಇಡೀ ಕರ್ನಾಟಕವನ್ನೇ ಒಂದು ಓಪನ್ ಜೈಲ್ ಅಂತ ಅನೌನ್ಸ್ ಮಾಡಿಬಿಟ್ಟು ಯಾರನ್ನ ಎಲ್ಲ ಕ್ರಿಮಿನಲ್ಗಳು ಕೂಡ ಓಪನ್ ಆಗಿ ಓಡಾಡ್ಕೊಂಡು ಇದ್ಬಿಡಿ, ಅಮಾಯಕರು ಸಾಯ್ತಾನೆ ಇರಲಿ. ಸೊ ಇದೆಲ್ಲವನ್ನೂ ಕೂಡ ನಾವು ಖಂಡಿಸಿ ಇವತ್ತು ಮಂಗಳೂರಿನಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.